ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಸ್ನೇಹಿತರೆ, ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಎಲ್ಲಿಗೆ ಹೊರಟಿದ್ದೀವಿ ಅಂತ ನಿಮಗೆ ಈಗಾಗಲೇ ತಿಳಿದಿರುತ್ತೆ. ಹೌದು ಆತ್ಮೀಯರೇ, ಇವತ್ತು ಅಂದರೆ ಯುಗಾದಿಯ ಹಿಂದಿನ ದಿನ ನಾವು ನಮ್ಮ ಬೋಪ್ಪೆಗೌಡನಪುರದ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಯುಗಾದಿ ಹಬ್ಬದ ದಿನ ನಡೆಯೋ ಈ ಸುಂದರವಾದ ಜಾತ್ರೆಗೆ ನಾವು ಕುಟುಂಬ ಸಮೇತರಾಗಿ ಭೇಟಿ ನೀಡ್ತೀವಿ. ಜೊತೆಗೆ ನನ್ನ ಎಲ್ಲ ಪ್ರೀತಿಯ ಆತ್ಮೀಯರಿಗೆ ನಮ್ಮ ಬೋಪ್ಪೆಗೌಡನಪುರದ ಜಾತ್ರೆಯನ್ನು ಪರಿಚಯ ಮಾಡಿಕೊಡುವಂತಹ ಒಂದು ಸಣ್ಣ ಪ್ರಯತ್ನ ಎಂದಿನಂತೆ ಈ ಬಾರಿಯೂ ನನ್ನದಾಗಿರುತ್ತೆ. ಸೊ ಮತ್ತ್ಯಾಕ್ ತಡ, ಬನ್ನಿ ಹೊರಡೋಣ. ಹೊರಡೋಕ್ಕೂ ಮುಂಚೆ ಎಂದಿನಂತೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಜೊತೆಗೆ ಎಲ್ಲ ನನ್ನ ಪ್ರೀತಿಯ ಆತ್ಮೀಯರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸ್ಥಳದ ಹತ್ರ ಬಂದಾಗ ಮಳವಳ್ಳಿ ಸಮೀಪ ಬಂದಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ. ಇನ್ನೇನಿದ್ರೂ ಮುಂದಿನ ನಿಲ್ದಾಣದಲ್ಲಿ ಇಳ್ಕೋಬೇಕು. ನೋಡಿ ಆತ್ಮೀಯರೇ, ಇದೇ ನಮ್ಮ ಮಳವಳ್ಳಿ. ಬೆಳಗಿನ ಜಾವ ಬೇಗ ಮನೆ ಬಿಟ್ಟಂತಹ ನಾವುಗಳು ನಾಷ್ಟದ ಸಮಯಕ್ಕೆ ಸರಿಯಾಗಿ ಮಳವಳ್ಳಿಯನ್ನು ತಲುಪಿದ್ವಿ. ಇಲ್ಲಿ ಒಂದು ಕ್ವಿಕ್ ಬ್ರೇಕ್ಫಾಸ್ಟ್ ಬ್ರೇಕ್ ತಗೊಂಡು ನಂತರ ಜಾತ್ರೆಯ ಸ್ಥಳಕ್ಕೆ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ವಿ. ಈ ಬಾರಿ ಜಾತ್ರೆ ಬಸ್ಸು ಮಿಸ್ ಆಗೋಯ್ತು. ಅದಕ್ಕೆ ಎಂದಿನಂತೆ ನನ್ನ ಫೇವ್ರೇಟ್ ಆಟೋ ಮುಖಾಂತರ ಹೊರಟ್ವಿ. ಆಟೋಲಿ ಈ ರೀತಿ ಕೂತ್ಕೊಂಡು ಹೋಗೋ ಮಜಾ ಇದೆಯಲ್ಲ, ಪ್ರತಿ ಬಾರಿ ಕಾಯ್ತಾ ಇರ್ತೀನಿ ಈ ಅನುಭವಕ್ಕೆ. ನಮ್ಮ ಬೋಪ್ಪೆಗೌಡನಪುರದ ಈ ರಸ್ತೆಯಲ್ಲಿ ಪ್ರಯಾಣಿಸುವಾಗ ನಮ್ಮ ಊರಿನ ಆ ಘಮ ಅನುಭವಕ್ಕೆ ಬಂದಾಗ ಕಳೆದು ಹೋಗಿರ್ತೀನಿ ನಾನಿಲ್ಲಿ. ಕೊನೆಗೆ ನಮ್ಮ ಬೋಪ್ಪೆಗೌಡನಪುರದ ಜಾತ್ರೆಗೆ ಬಂದು ಸೇರಿದ್ವಿ. ನಮ್ಮ ಲಗೇಜ್ಗಳನ್ನೆಲ್ಲ ತಗೊಂಡು ನಮ್ಮ ಆಟೋ ಸಾರಥಿಗೆ ಒಂದು thanks ಹೇಳಿ ನಡೆಯೋಕೆ ಶುರು ಮಾಡಿದ್ವಿ. ಸ್ನೇಹಿತರೆ, ನಾವು ಬೋಪ್ಪೆಗೌಡನಪುರಕ್ಕೆ ತಲುಪೋಕು ಮೊದಲು ಸಿಗೋದೇ ಅಮ್ಮ ದೊಡ್ಡಮ್ಮ ತಾಯಿಯವರು ನೆಲೆಸಿರುವಂತಹ ಪುಣ್ಯಕ್ಷೇತ್ರ Muttanahalli. ನಾವೀಗ ನಡ್ಕೊಂಡು ಹೋಗ್ತಾ ಇರೋದೇ ಈ ಮಾರ್ಗವಾಗಿ. ನಮ್ಮ ಅಪ್ಪಾಜಿಯವರ ಜಾತ್ರೆಯಲ್ಲಿ ನಡೆದುಕೊಂಡು ಹೋಗೋ ಆನಂದ ಇದೆಯಲ್ಲ ಆತ್ಮೀಯರೇ, ಮಾತಲ್ಲಿ ಹೇಳೋದಕ್ಕಾಗೋದಿಲ್ಲ. ಅನೇಕ ಸುಂದರವಾದ ದೃಶ್ಯಗಳನ್ನು ನಾವಿಲ್ಲಿ ನೋಡಬಹುದು. ಅಲ್ಲಲ್ಲಿ ಕಂಡಾಯದ ಪೂಜೆ, ಪ್ರಸಾದ ವಿನಿಯೋಗ. ಇಲ್ಲಿ ನೋಡಿ ನಮ್ಮ ಅನ್ನದಾತ ರೈತರು ಭೂ ಸೇವೆಯಲ್ಲಿ ನಿರತರಾಗಿರೋದು. ಜೊತೆಗೆ ಇಲ್ಲಿನ ಜನರ ಸಂಭಾಷಣೆ, ಆ ಸಡಗರ, ಇವೆಲ್ಲವೂ ನಮ್ಮನ್ನು ಆನಂದದ ಶಿಖರವನ್ನು ಏರಿಸಿರುತ್ತೆ.
ಸ್ನೇಹಿತರೆ, ಇವಾಗ ನಾವು ಅಮ್ಮ ದೊಡ್ಡಮ್ಮ ತಾಯಿಯವರ ಸುಂದರವಾದ ದೇವಾಲಯದ ಹತ್ರ ಬಂದು ಸೇರಿದ್ದೀವಿ. ಇಲ್ಲಿಂದ ಎಲ್ಲರೂ ಶುಚಿರ್ಭೂತರಾಗಿ ಅಮ್ಮನವರ ದರ್ಶನವನ್ನು ಪಡೆಯೋದಕ್ಕೆ ಹೊರಟ್ವಿ. ದರ್ಶನಕ್ಕೂ ಮೊದಲು ಪವಿತ್ರವಾದ ಕಪ್ಪು ಧೂಳ್ತವನ್ನು ಹಣೆಗೆ ಧರಿಸ್ಕೊಂಡ್ವಿ. ಇನ್ನೇನಿದ್ರೂ ದರ್ಶನಕ್ಕೆ ಹೊರಡೋದೆ. ಇವರು ಗೊತ್ತಲ್ವಾ ಆತ್ಮೀಯರೇ, ನಮ್ಮ ಬಸವಪ್ಪನವರು. ಅಮ್ಮನವರ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ನಿಂತಿದ್ವಿ. ಆ ಗಂಟೆ ಜಾಗಟೆಗಳ ಸದ್ದು ಬಹಳ ದೈವಿಕವಾದಂತಹ ಅನುಭವ ನೀಡ್ತಾ ಇತ್ತು. ಅಮ್ಮನವರ ಅದ್ಭುತವಾದ ದರ್ಶನವನ್ನು ಪಡೆದುಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬರಬೇಕಾದ್ರೆ ಈ ಕಡಬಡೆಯರು ಅಥವಾ ಗೊರವರು ನಮಗೆ ಆಶೀರ್ವಾದವನ್ನು ಮಾಡಿದರು. ಬಹಳ ಖುಷಿ ಕೊಡ್ತು. ಅಮ್ಮನವರಿಗೆ ಮತ್ತೊಮ್ಮೆ ನಮಸ್ಕರಿಸಿ ಇಲ್ಲಿಗೆ ಬಂದಂತಹ ಕಂಡಾಯಗಳ ದರ್ಶನವನ್ನು ಪಡೆದುಕೊಂಡ್ವಿ. ಅಮ್ಮ ದೊಡ್ಡಮ್ಮ ತಾಯಿಯವರ ಪಾದಕ್ಕೆ ಶರಣೆಂದು Muttanahalli ಯಿಂದ ನಾವು ಹೊರಟಿದ್ದು ನಮ್ಮ ಫೇವರೆಟ್ ಸ್ಥಳಕ್ಕೆ, ಅಂದರೆ ಪ್ರತಿ ವರ್ಷ ನಾವು ವಿಶ್ರಾಂತಿ ಪಡೆಯುವಂತಹ ಸುಂದರವಾದ ಸ್ಥಳಕ್ಕೆ. ಬನ್ನಿ ಆತ್ಮೀಯರೇ, ಈ ಸುಂದರವಾದ ಜಾತ್ರೆಯಲ್ಲಿ ಎಲ್ಲರೂ ಒಟ್ಟಿಗೆ ನಡ್ಕೊಂಡು ಹೋಗೋಣ. ಮಾರ್ಗ ಮಧ್ಯೆ ನನ್ನ ಫೇವ್ರೇಟ್ ಕಬ್ಬಿನ ಹಾಲು ಸಿಕ್ತು. ಬಿಡೋಕ್ಕಾಗತ್ತಾ ಹೇಳಿ? ಖಂಡಿತವಾಗ್ಲೂ ಇಲ್ಲ. ಆರೋಗ್ಯಕರವಾದ ಕಬ್ಬಿನ ಹಾಲನ್ನು ಕುಡಿದು ವಿಶ್ರಾಂತಿ ಪಡೆಯುವಂತಹ ಸ್ಥಳಕ್ಕೆ ಮುಂದೆ ನಡೆದ್ವಿ. ಸಾಮಾನ್ಯ ದಿನಗಳಲ್ಲಿ ಈ ರಸ್ತೆ ಎಷ್ಟು ಪ್ರಶಾಂತವಾಗಿರುತ್ತೆ ಗೊತ್ತಾ ಆತ್ಮೀಯರೇ? ಆದರೆ ಈ ರೀತಿ ನೋಡೋ ಖುಷಿನೇ ಬೇರೆ. ನಡೀತಾ ನಡೀತಾ ಆ ಸುಂದರವಾದ ಸ್ಥಳಕ್ಕೆ ಬಂದು ಸೇರಿದ್ವಿ. ಇದೇ ನೋಡಿ ಆತ್ಮೀಯರೇ, ನಾವು ಪ್ರತಿ ಬಾರಿ ಬಂದಾಗಲೂ ವಿಶ್ರಾಂತಿ ಪಡೆಯುವಂತಹ ಸ್ಥಳ. ಸಾಮಾನ್ಯ ದಿನಗಳಲ್ಲಿ ಇಲ್ಲಿಗೆ ಅಂದರೆ ಈ ಜಾಗದ ಯಜಮಾನರು ಹಾಗೆ ರೈತರನ್ನು ಬಿಟ್ಟರೆ ಬೇರೆ ಯಾರಿಗೂ ಪ್ರವೇಶ ಇರೋದಿಲ್ಲ. ಆದರೆ ಜಾತ್ರೆ ಸಮಯದಲ್ಲಿ ಜನರಿಗೆ ಉಪಯೋಗ ಆಗಲಿ, ವಿಶ್ರಾಂತಿ ಪಡೀಲಿ ಅಂತ ಈ ಸ್ಥಳವನ್ನು ಬಿಟ್ಕೊಡಲಾಗಿರುತ್ತೆ. ಈ ಸ್ಥಳದಲ್ಲಿ ವಿಶ್ರಾಂತಿ ಪಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಜಾಗದ ಯಜಮಾನರಿಗೂ ಹಾಗೂ ರೈತರಿಗೂ ತುಂಬು ಹೃದಯದ ಧನ್ಯವಾದಗಳು.
ನಮ್ಮಮ್ಮ ಮನೆಯಲ್ಲಿ ಕಟ್ಟಿದಂತಹ ಬುತ್ತಿ ಪ್ರಸಾದವನ್ನು ಪೂಜೆ ಮಾಡ್ತಾಯಿದ್ರು. ನಂತರ ಆ ಪ್ರಸಾದವನ್ನು ತಗೊಂಡು ಜಾತ್ರೆ ನೋಡೋಕೆ ನಾನು ನನ್ನ ಸಹೋದರ ಮಹೇಶ ಹೊರಗಡೆ ಬಂದ್ವಿ. ಆಗ ಈ ಮರ ನಮಗೆ ನೋಡೋಕೆ ಸಿಕ್ತು. ನೋಡಿ ಆತ್ಮೀಯರೇ, ಅದೆಷ್ಟು ಸುಂದರವಾಗಿದೆ ಈ ಮರ. ಒಂದು ಎಲೆ ಸಹ ಇಲ್ಲ, ಆದರೆ ಹಳದಿ ಬಣ್ಣದ ಹೂವಿನಿಂದ ಆವರಿಸಿದೆ. ನೋಡೋಕೆ ಬಹಳ ಸುಂದರವಾಗಿತ್ತು. ಇಲ್ಲೆಲ್ಲ ಸ್ವಲ್ಪ ಹೊತ್ತು ಓಡಾಡಿ ಮತ್ತೆ ವಿಶ್ರಾಂತಿಯ ಸ್ಥಳಕ್ಕೆ ಬಂದ್ವಿ. ಎಲ್ಲರೂ ಅವರವರ ಚರ್ಚೆ ಸಂಭಾಷಣೆಗಳಲ್ಲಿ ನಿರತರಾಗಿದ್ದರು. ಮುಂದೆ ನಮ್ಮ ಅಪ್ಪಾಜಿಯವರ ಉತ್ಸವ ಅಂದರೆ ಜಾತ್ರೆಯ ಮುಖ್ಯ ಭಾಗವಾದ ಕಂಡಾಯಗಳ ಮೆರವಣಿಗೆ ಶುರುವಾಗಿತ್ತು. ಗುರುಗಳು ಪವಿತ್ರವಾದ ಮಠದ ಪ್ರವೇಶಕ್ಕೆ ಹೊರಟಿದ್ರು. ಸ್ನೇಹಿತರೆ, ನೀವೇ ನೋಡಿ ಈ ಅದ್ಭುತವಾದ ಸಂಭ್ರಮವನ್ನು. ನಮ್ಮ ಅಪ್ಪಾಜಿ ದರೆಗೆ ದೊಡ್ಡವರು ಶ್ರೀ ಮಂಟೇಸ್ವಾಮಿಗಳ ಕಂಡಾಯಗಳ ಮೆರವಣಿಗೆಯನ್ನು ನೋಡಿ ಕಣ್ತುಂಬಿಕೊಂಡು ಪುನಃ ಇಲ್ಲೇ ಸ್ವಲ್ಪ ಹೊತ್ತು ಸಮಯ ಕಳೆದ್ವಿ. ಅದೆಷ್ಟು ಬೇಗ ಸಂಜೆ ಆಯಿತು ಅಂತ ಗೊತ್ತಾಗಲೇ ಇಲ್ಲ. ನಮಗೆಲ್ಲರಿಗೂ ವಿಶ್ರಾಂತಿಗೆ ಸ್ಥಳ ಕೊಟ್ಟಂತಹ ಈ ಜಮೀನಿನ ಯಜಮಾನರಿಗೂ, ರೈತರಿಗೂ ಹಾಗೂ ದೇವಾಲಯದಂತಹ ಈ ಭೂಮಿಗೂ ಶರಣು ಶರಣಾರ್ಥಿ. ಮುಂದೆ ನಮ್ಮ ಪಯಣ ಧರ್ಮಗುರು ಶ್ರೀ ಪರಂಜ್ಯೋತಿ ಮಂಟೇಸ್ವಾಮಿಗಳ ಮಠದ ಹತ್ರ. ಆಗಲೇ ಅಪ್ಪಾಜಿಯವರ ದರ್ಶನಕ್ಕೆ ಜನಸ್ತೋಮ ಸೇರಿತ್ತು. ಮಠದ ಮುಖ್ಯ ದ್ವಾರದ ಬಳಿ ಇರುವಂತಹ ಒಂದು ಮನೆಯ ಹತ್ರ ಕುಳಿತಿದ್ವಿ.
ಸಂಜೆ ಕಳೆದು ಕತ್ತಲು ಆವರಿಸ್ತಾ ಇತ್ತು. ನಾನು ಇಲ್ಲಿ ಬಂದರೆ ಸುಮ್ಮನೆ ಕೂರೋದೇ ಇಲ್ಲ, ಸುಮ್ಮನೆ ಜಾತ್ರೆಯನ್ನು ಸುತ್ತಾಕ್ತಾ ಇರೋದೆ. ಹೀಗೆ ನಡಿಬೇಕಾದ್ರೆ ನನ್ನ ಫೇವ್ರೇಟ್ ಕೊಬ್ಬರಿ ಮಿಠಾಯಿ ಕಾಣಿಸ್ತು. ಅದನ್ನು ತಗೊಂಡು ನಮ್ಮ ಮತ್ತೊಬ್ಬರು ಆತ್ಮೀಯರನ್ನು ಮಾತನಾಡಿಸಿ ಮುಂದೆ ಹೊರಟೆ. ಆತ್ಮೀಯರೇ ನೋಡಿ, ರಾತ್ರಿ ಸಮಯದಲ್ಲಿ ನಮ್ಮೂರಿನ ಜಾತ್ರೆ ಈ ರೀತಿ ಕಾಣ್ತಾ ಇರುತ್ತೆ. ಅಲ್ಲಲ್ಲಿ ಸಿಹಿ ತಿನಿಸುಗಳ ಅಂಗಡಿ, ಆಟಿಕೆಗಳ ಅಂಗಡಿ, ಇವುಗಳನ್ನೆಲ್ಲ ನೋಡ್ತಾ ಇದ್ರೆ ಮನಸ್ಸಿಗೆ ಒಂತರಹದ ಖುಷಿ ಸಿಗ್ತಾ ಇರುತ್ತೆ. ಹೀಗೆ ಈ ರಸ್ತೆಗಳಲ್ಲೆಲ್ಲ ಓಡಾಡಿಕೊಂಡು ಬಂದೆ. ನಂತರ ಎಲ್ಲರೂ ಸಹ ಅಪ್ಪಾಜಿಯವರ ದರ್ಶನಕ್ಕೆ ಹೊರಟು ನಿಂತ್ವಿ. ಆತ್ಮೀಯರೇ, ಇವಾಗ ನಾವು ಹೊರಟಿರೋದು ನಮ್ಮ ಬೊಪ್ಪೇಗೌಡನಪುರದ ಅಪ್ಪಾಜಿ ಧರ್ಮಗುರು ಶ್ರೀ ಪರಂಜ್ಯೋತಿ ಮಂಟೇಸ್ವಾಮಿಗಳ ಮಠದ ಹತ್ರ. ದೇವಾಲಯದ ಮುಂಭಾಗ ನಮಗೆ ನಮ್ಮ ಆತ್ಮೀಯರು ಸಿಕ್ಕರು. ಅವರ ಜೊತೆ ಮಾತನಾಡಿ ದೇವಾಲಯದ ಒಳಗಡೆ ಪ್ರವೇಶವನ್ನು ತಗೊಂಡ್ವಿ. ಆತ್ಮೀಯರೇ, ನೀವು ನೀಡುವಂತಹ ಪ್ರೋತ್ಸಾಹ ನನಗೆ ಇನ್ನಷ್ಟು ಉತ್ಸಾಹವನ್ನು ನೀಡುತ್ತೆ. ನಿಮ್ಮ ಈ ಪ್ರೋತ್ಸಾಹಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ದೇವಾಲಯದೊಳಗಡೆ ಬಂದ ತಕ್ಷಣ ನಮಗರಿವಿಲ್ಲದೆ ನಾವು ಇಲ್ಲಿ ಮಕ್ಕಳಾಗೋಗಿರ್ತೀವಿ. ಆತ್ಮೀಯರೇ, ಬನ್ನಿ ಎಲ್ಲರೂ ಒಟ್ಟಿಗೆ ಧರ್ಮಗುರು ಶ್ರೀ ಪರಂಜ್ಯೋತಿ ಮಂಟೇಸ್ವಾಮಿಗಳ ದರ್ಶನವನ್ನು ಪಡೆಯೋಣ. ಸ್ನೇಹಿತರೆ, ಅಪ್ಪಾಜಿಯವರ ಸನ್ನಿಧಿಯಿಂದ ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಜಗತ್ತಿನ ಎಲ್ಲ ಜೀವರಾಶಿಗಳಿಗೂ ಒಳ್ಳೆಯದಾಗಲಿ, ನಮ್ಮ ರೈತರಿಗೆ ಯೋಧರಿಗೆ ಒಳ್ಳೆಯದಾಗಲಿ, ಪ್ರಪಂಚದಾದ್ಯಂತ ಮಳೆ ಬೆಳೆ ಸಮೃದ್ಧಿಯಾಗಲಿ, ಶಾಂತಿ ಸ್ನೇಹ ಸೌಹಾರ್ದ ನೆಲೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅಪ್ಪಾಜಿಯವರ ದರ್ಶನವನ್ನು ಪಡೆದು ಮನಸ್ಸಿಗೆ ಬಹಳನೇ ಖುಷಿಯಾಗಿತ್ತು. ದೇವಾಲಯವನ್ನು ಪ್ರದಕ್ಷಿಣೆ ಹಾಕಿ ಸ್ವಲ್ಪ ಹೊತ್ತು ಇಲ್ಲೇ ಕುಳಿತು ಇಲ್ಲಿಂದ ಹೊರಟ್ವಿ. ದೇವಾಲಯದಿಂದ ಹೊರಗಡೆ ಬಂದ್ವಿ. ಅಮ್ಮ ನಮ್ಮ ಫೇವರೇಟ್ ದವನವನ್ನು ತೆಗೆದುಕೊಳ್ತಾ ಇದ್ರು. ಮುಂದೆ ಬೆಳಗಿನ ಜಾವದವರೆಗೂ ಇಲ್ಲೇ ವಿಶ್ರಮಿಸಿ ಬೆಳಗಿನ ಜಾವ ಅಪ್ಪಾಜಿಯವರಿಗೆ ಮತ್ತೊಮ್ಮೆ ಶರಣೆಂದು ಇಲ್ಲಿಂದ ಅಂದರೆ ಬೊಪ್ಪೇಗೌಡನಪುರದಿಂದ ನಾವು ಹೊರಟಿದ್ದು ನಮ್ಮ Tirumakudalu Narasipura ಕ್ಕೆ. ನಮ್ಮ Tirumakudalu Narasipura ದಲ್ಲಿ ಕಾವೇರಿ, ಕಪಿಲ ಹಾಗೂ ಸ್ಫಟಿಕ ನದಿಗಳು ಸಂಗಮವಾಗುತ್ತೆ. ಈ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿ ಪುರಾತನವಾದ ನಾಗಬನ ಹಾಗೂ ಬ್ರಹ್ಮದೇವರು ಸ್ಥಾಪಿಸಿದಂತಹ ಅರಳಿಮರ ಇರುವ ದೇವಾಲಯಕ್ಕೆ ಬಂದು ದರ್ಶನವನ್ನು ಪಡೆದ್ವಿ.
ಮುಂದೆ ಪಕ್ಕದಲ್ಲಿರುವಂತಹ ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದ್ವಿ. ಜೊತೆಗೆ ಗರುಡ ದೇವರ ದರ್ಶನವೂ ಕೂಡ ಆಯಿತು. ಸ್ನೇಹಿತರೆ, ನಮ್ಮ Tirumakudalu Narasipura ದ ಒಂದು ಪ್ರತ್ಯೇಕ ವಿಡಿಯೋ ಮಾಡುವ ಆಸೆ ನನ್ನದು. ಆದಷ್ಟು ಬೇಗ ಆ ದಿನ ಬರಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೋತೀನಿ. ಸ್ನೇಹಿತರೆ, ನಮ್ಮ ಪುಣ್ಯ ಪ್ರವಾಸದ ಕೊನೆಯ ಹಂತಕ್ಕೆ ಬಂದ್ವಿ. ಅಂದರೆ ನಮ್ಮ ಕುಲದೇವತೆ ಅಮ್ಮ ಶ್ರೀ ಚೌಡೇಶ್ವರಿ ತಾಯಿಯವರ ದರ್ಶನಕ್ಕೆ ಬಂದು ಇಲ್ಲಿ ಅಮ್ಮನವರ ದರ್ಶನವನ್ನು ಪಡೆದ್ವಿ. ನಮ್ಮಮ್ಮ ಯುಗಾದಿ ಹಬ್ಬದ ವಿಶೇಷವಾದಂತಹ ಬೇವು ಬೆಲ್ಲವನ್ನು ಎಲ್ಲರಿಗೂ ಹಂಚಿದ್ರು. ಬೇವು ಬೆಲ್ಲವನ್ನು ತಿಂದು ನಾವು ನಮ್ಮ ಪ್ರೀತಿಯ ಬೆಂಗಳೂರಿಗೆ ಹೊರಡೋಕೆ ಮುಂದಾದ್ವಿ. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ಈ ವರ್ಷದ ನಮ್ಮ ಬೋಪ್ಪೆಗೌಡನಪುರ ಹಾಗೂ Tirumakudalu Narasipura ದ ಜಾತ್ರೆಯ ಸಂಭ್ರಮ. ಹೇಗನ್ನಿಸ್ತು ವಿಡಿಯೋ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್. ನಮಸ್ಕಾರ.